ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡಿ, ಸ್ಟವ್ ಅಡುಗೆ ಎಲ್ಲ ಮಾಡಿದಾಗ ಈ ರೀತಿ ಕಲೆ ಕಲೆ ಎಲ್ಲ ಆಗಿರತ್ತೆ, ಏನಾದ್ರು ಚೆಲ್ಲಿರತ್ತೆ ನೋಡಿ, ಹೀಗೆ ಇಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಆಗಿರತ್ತೆ. ಈ ಕಲೆಗಳನ್ನು ಹೇಗೆ ತೆಗೆಯೋದು ಅನ್ನೋದನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ಟಿಪ್ಸ್ ಏನು ಅಂತ ನೋಡೋಣವಾ. ನೋಡಿ, ನಾನೀಗ ಒಂದೊಂದೇ ಮೇಲ್ಗಡೆ ಸ್ಟ್ಯಾಂಡ್ ಎಲ್ಲ ತೆಗಿತಾ ಇದ್ದೀನಿ. ಈ ರೀತಿ ರಿಂಗುನು ಎಲ್ಲ ತೆಗಿತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಚೆಲ್ಲಿರತ್ತೆ, ಏನಾದರೂ ಉಕ್ಕು ಬಂದಿರತ್ತಲ್ಲ. ಮತ್ತು ಈ ನಟ್ಟೇನಿರತ್ತೆ, ಸ್ಕ್ರೂ ಇರುತ್ತಲ್ಲ, ಅದು ಸಹ ಈ ರೀತಿ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಇವತ್ತು ಒಂದು ಒಳ್ಳೆಯ ಟಿಪ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ನೋಡಿ, ಬಳಸಿ ಬಳಸಿ ಏನಾಗಿರತ್ತೆ ಅಂತ ಅಂದರೆ ಈ ರೀತಿ ಈ ಬರ್ನರ್ ಇರತ್ತಲ್ಲ, ಅದೆಲ್ಲ ಕಲರ್ ಚೇಂಜ್ ಆಗಿರುತ್ತೆ. ಅದನ್ನು ಸಹ ಕ್ಲೀನಾಗಿ ಹೊಸ ಬರ್ನರ್ ರೀತಿ, ಹೊಸ ಸ್ಟವ್ ರೀತಿ ಮಾಡ್ಕೋಬೇಕು. ಹೀಗಾಗಿ ಇವತ್ತು ಒಳ್ಳೆ ಟಿಪ್ಸ್ ನೋಡೋಣ. ಈ ಬರ್ನರ್ಗಳನ್ನೆಲ್ಲ ತೆಗೆದು ಈ ರೀತಿ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನೋಡಿ, ನಂತರ ಇದಕ್ಕೆ ಹೀಗೆ ಈನೋ ಪೌಡರ್ ಏನಿರುತ್ತೆ ಅದನ್ನ ಹಾಕ್ತಾಯಿದ್ದೀನಿ. ಈಗಂತೂ ಎಲ್ಲರ ಮನೆಯಲ್ಲೂ ಈನೋ ಪೌಡರ್ ಇರುತ್ತೆ, ಯಾಕೆಂದರೆ ಸೋಡಾದ ಬದಲು ಎಲ್ಲರೂ ಈನೋ ಪೌಡರ್ನ ಯೂಸ್ ಮಾಡ್ತಿದ್ದಾರೆ. ನಂತರ ಇದಕ್ಕೆ ನೋಡಿ ನಿಂಬೆ ಹುಳಿನ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಬೇಗ ಆ್ಯಕ್ಟಿವ್ ಆಗ್ತಾಯಿದೆ ಅಂತ. ನಿಂಬೆ ಹುಳಿ ಹಾಕಿದ ಮೇಲೆ ಈ ರೀತಿ ನೊರೆ ನೊರೆ ಥರ ಬರ್ತಾಯಿದೆ. ಅಕಸ್ಮಾತು ಈನೋ ಪೌಡರ್ ಇರಲ್ ಇಲ್ಲ ಅಂದರೆ ಒಂದು ಚಿಕ್ಕ ಸ್ಯಾಶೆಟ್ ತೊಗೊಬನ್ನಿ, ಸಾಕು, ಸಾಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ನೊರೆ ನೊರೆ ಬಂದಿದೆ. ನಂತರ ಸ್ವಲ್ಪ ಶಾಂಪವನ್ನು ಹಾಕ್ತಾಯಿದ್ದೀನಿ. ನೀವು ಯಾವುದೇ ರೀತಿಯ ಶಾಂಪವನ್ನು ಸಹ ಹಾಕ್ಬೋದು ಇದಕ್ಕೆ.
ಈಗ ನೋಡಿ, ಒಂದು ಹತ್ತು ನಿಮಿಷ ಹೀಗೆ ಇಡ್ತಾ ಇದ್ದೀನಿ ನಾನು. ನೋಡಿ, ಹತ್ತು ನಿಮಿಷ ಆದಮೇಲೆ ಇದಕ್ಕೆ ಸ್ವಲ್ಪ ಬಿಸಿ ಬಿಸಿ ನೀರನ್ನ ಹಾಕ್ತಾಯಿದ್ದೀನಿ ನಾನು. ಇದು ಬರ್ನಲ್ಲೆಲ್ಲ ನೀಟಾಗಿ ಬರ್ನ್ ಮುಳುಗಬೇಕು ನೀರಿನಲ್ಲಿ, ಅಷ್ಟು ನೀರನ್ನು ಹಾಕ್ಕೋಬೇಕು. ಈಗ ಇದನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಬಿಡೋಣ. ಅಷ್ಟರಲ್ಲಿ ನಾವು ಸ್ಟವ್ನ ಕ್ಲೀನ್ ಮಾಡ್ಕೊಂಬಂದುಬಿಡೋಣ. ನೋಡಿ, ಇವಾಗ ಸ್ಟವ್ನ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇವಾಗ ಇದೇ ರೀತಿ ಈ ಸೈಡ್ಗೆಲ್ಲ ಕ್ಲೀನಾಗಿ ಈ ರೀತಿ ಈನೋ ಪೌಡರ್ನ ಹಾಕ್ಕೋಬೇಕು. ಈ ಸ್ಟೌ ಇದೆರಡನ್ನೂ ಕ್ಲೀನ್ ಮಾಡೋದಕ್ಕೆ ಅಂತ ಒಂದು ಎರಡು ಸ್ಯಾಶೆಟ್ ತೊಗೊಂಡ್ರೆ ಈನೋ ಪೌಡರ್ ಸಾಕಾಗತ್ತೆ, ಅಕಸ್ಮಾತ್ ನಿಮ್ಮ ಮನೇಲಿ ಇಲ್ಲ ಅಂದರೆ. ನಂತರ ಇದಕ್ಕೂ ಸಹ ನಿಂಬೆ ರಸವನ್ನು ಹಿಂಡ್ತಾ ಇದ್ದೀನಿ ನೋಡಿ. ಆದಷ್ಟು ಈ ಇದಿರತ್ತಲ್ಲ, ಸ್ಕ್ರೂ ಇರತ್ತಲ್ಲ, ಅಲ್ಲೆಲ್ಲ ಚೆನ್ನಾಗಿ ಹಿಂಡಬೇಕು ಹೀಗೆ. ನಂತರ ಇದಕ್ಕೂ ಸಹ ಸ್ವಲ್ಪ ಶಾಂಪೂವನ್ನು ಹಾಕ್ತಾಯಿದ್ದೀನಿ ನಾನು. ಅಲ್ಲಲ್ಲಿ ಒಂದೊಂದು ಡಾಟ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಒಂದು ಎರಡು ನಿಮಿಷ ಹೀಗೆ ಬಿಟ್ಬಿಡಬೇಕು. ನಂತರ ಇದೇ ನೋಡಿ, ನಿಂಬೆ ಸಿಪ್ಪೆ ಇರತ್ತಲ್ಲ, ಅದರಿಂದನೇ ಹೀಗೆ ನೀಟಾಗಿ ಒಮ್ಮೆ ತಿಕ್ಕೋಬೇಕು. ತುಂಬ ಪ್ರೆಷರ್ ಹಾಕೋದು ಅಗತ್ಯ ಇರಲ್ಲ, ಹೀಗೆ ನೀಟಾಗಿ ತಿಕ್ಕೊಂಬಿಟ್ರೆ ಹೋಗಿಬಿಡತ್ತೆ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಇಲ್ಲೂ ಅಷ್ಟೇ ಹೀಗೆ ನೀಟಾಗಿ ತಿಕ್ಕಬೇಕು. ನಿಮಗೆ ಈ ಸ್ಕ್ರೂ ಹತ್ರ ಎಲ್ಲ ಸ್ವಲ್ಪ ತಿಕ್ಕಕ್ಕೆ ಕಷ್ಟ ಆಗತ್ತೆ ಅಂದರೆ ಈ ರೀತಿ ಹಳೆಯ ಒಂದು ಟೂತ್ ಬ್ರಷ್ ಇರತ್ತಲ್ಲ, ಅದರ ಸಹಾಯದಿಂದ ಹೀಗೆ ಕ್ಲೀನ್ ಮಾಡ್ಕೋಬೋದು. ನೀಟಾಗಿ ಬ್ರಷ್ಷು ಸ್ಕ್ರೂ ಹತ್ರ ಎಲ್ಲ ಹೋಗುತ್ತೆ. ನೋಡಿ ಎಷ್ಟು ಅವಾಗ ಫಸ್ಟ್ ತೋರಿಸಿದಾಗ ಹಿಡ್ದಿರೋದೆಲ್ಲ ಎಷ್ಟು ಇತ್ತಲ್ವ, ಈಗ ಎಷ್ಟು ಕ್ಲೀನಾಗಿ ಬರ್ತಾ ಇದೆ ಅಂತ. ಪ್ರತಿಯೊಂದು ಸ್ಕ್ರೂ ಹತ್ರನೂ ಹೀಗೆ ಕ್ಲೀನ್ ಮಾಡ್ಕೋಬೇಕು. ನೋಡಿ, ನಾನಿವಾಗ ಅಷ್ಟು ಬರ್ನರ್ಗಳು ಈ ಥರ ಸ್ಟವ್ಗೂ ಈ ರೀತಿ ಹಾಕ್ಕೊಂಡು ತಿಕ್ತಾ ಇದ್ದೀನಿ. ನೋಡಿ, ಕಲೆಗಳೆಲ್ಲ ಎಷ್ಟು ನೀಟಾಗಿ ಹೋಗಿದೆ. ಅಂದರೆ ಈ ಸ್ಕ್ರೂ ಹತ್ರ ಮಾತ್ರ ಬ್ರಷ್ ಹಾಕಿ ಕ್ಲೀನಾಗಿ ತಿಕ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ನೋಡಿ, ಇಲ್ಲೂ ಎಲ್ಲ ಕ್ಲೀನಾಗಿ ಹೀಗೆ ತಿಕ್ಕೋಬೇಕು.
ಈ ಸೈಡ್ಗೆಲ್ಲ ಕ್ಲೀನಾಗಿ ಈ ರೀತಿ ಬ್ರಷ್ ಹಾಕಿದ್ರೇ ಹೋಗೋದು. ಇಲ್ಲಾಂದರೆ ಸ್ಟಿಕ್ ಸ್ಟೀಲ್ ಸ್ಕ್ರಬ್ಬರಲ್ಲಿ ತಿಕ್ತೀನಿ ಅಂತ ಆದರೂ ಸಹ ಅದು ಸಹ ಚೆನ್ನಾಗಿ ಹೋಗುತ್ತೆ. ನೋಡಿ, ಇವಾಗ ಒಂದು ಸ್ಕ್ರಬ್ಬರ್ನ ತಗೊಂಡ್ಬಿಟ್ಟು ಮತ್ತೊಮ್ಮೆ ಈ ರೀತಿ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ, ಹೊಸ್ತರಂತೆ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ನಂತರ ಒಂದು ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಒರೆಸ್ಕೋಬೇಕು. ನೋಡಿ, ಇವಾಗ ಸ್ಟವ್ ಎಲ್ಲ ಎಷ್ಟು ಕ್ಲೀನಾಗಿ ಆಗಿದೆ ಅಂತ ನೋಡಿ. ಎಲ್ಲೂ ಒಂದು ಸ್ವಲ್ಪನೂ ಸಹ ಕಲೆ ಸಹ ಇಲ್ಲ, ಅಷ್ಟು ಕ್ಲೀನಾಗಿ ಆಗಿದೆ. ನೋಡಿ, ನಾನು ಅಷ್ಟು ಬರ್ನರ್ಗಳನ್ನು ಕ್ಲೀನ್ ಮಾಡಿಬಿಟ್ಟು ಹಾಕಿದ್ದೀನಿ. ಎಷ್ಟು ಕ್ಲೀನಾಗಿ ಕ್ಲೀನಾಗಿದೆ ನೋಡಿ. ಈಗ ಎಲ್ಲ ರಿಂಗ್ಗಳನ್ನು ಹಾಕ್ಕೊಂಡು ಜೋಡಿಸ್ಕೊತಾ ಇದ್ದೀನಿ. ಈಗ ಸ್ಟ್ಯಾಂಡ್ ಹಾಕ್ಕೊಳ್ಳೋಣ. ನೋಡೋದ್ರಲ್ವ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಎಷ್ಟು ಕ್ಲೀನಾಗಿ ನಾವು ಮನೆಯಲ್ಲೇ ಹಳೆ ಸ್ಟವ್ನು ಸಹ ಹೊಸ ಸ್ಟವ್ನ ರೀತಿಯಲ್ಲಿ ಕ್ಲೀನ್ ಮಾಡ್ಕೋಬೋದು ಅಂತ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಅಥವಾ ವಾರಕ್ಕೊಮ್ಮೆ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಸ್ಟವ್ ಹೊಸದ್ರಂತೆ ಪಳ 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 ಹೊಳೆಯುತ್ತಿರತ್ತೆ. ಮತ್ತು ಮಾಡೋದು ಸಹ ಸುಲಭ. ಮತ್ತು ಯಾರು ಕ್ಲೀನಿಂಗ್ನವ್ರನ್ನ ಕಲ್ಸ್ ಕರೆಸಿ ಮಾಡಿಸಿದ್ರೆ ನಮಗೆ three to four hundred rupees ತೊಗೋತಾರೆ. ಆದರೆ ಇದರಲ್ಲಾದರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ರುಪೀಸ್ ಒಳಗಡೆ ನಮಗೆ ಕ್ಲೀನಾಗಿ ಹೊಸ ಸ್ಟವ್ ಅಂತೆ ಹೊಳಿತಿರತ್ತೆ. ಇವತ್ತಿನ ಈ ವಿಡಿಯೋ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.